ಕುಡುಪು ಪಾಲ್ದನೆಡು ಪೊಸತಾದ ಸುರುವಾಯಿನ ಎಂಪವರ್ ಇಂಟೀರಿಯರ್ಸ್ ಶುಕ್ರವಾರ ಶುಭಾರಂಭನ್ ಪಡೆತಂಡು. ಇಂಟೀರಿಯರ್ ಬೇಲೆಗ್ಲ ಸಾಲ ಸೌಲಭ್ಯ ಕೊರ್ಪುನ ಪೆರ್ಮೆಗ್ ಈ ಸಂಸ್ಥೆ ಪಾತ್ರ ಆತಂಡು. ಚಿತ್ರನಟೆ ಭೋಜರಾಜ್ ವಾಮಂಜೂರು ಎಂಪವರ್ ಇಂಟೀರಿಯರ್ಸ್ನ ಉದಿಪನ ಮಲ್ತೇರು. ಬೇಲೆದಕ್ಲು ಗ್ರಾಹಕರು ಸೇರ್ನಂಚ ಮಾತೆರ್ನಲ ಎಡಪುನು ಬಯಕುನ ಎಡ್ಡೆ ಗುಣ ಸಂಸದ ಮಾಲಕೆರ್ನ ಅತ್ತಂದೆ ಇಂಟೀರಿಯರ್ ಬೇಲೆಗ್ಲ ಸಾಲದ ವ್ಯವಸ್ಥೆಯನ್ನು ಮಲ್ತು ಕೊರ್ಪುನ ಒಂಜೇ ಒಂಜಿ ಸಂಸ್ಥೆ ಇಂದಾತಂಡು. ಇನ್ನತ ಬುಲಿಚಿಲ್ದ ನಿಟ್ಟಿಡು ಗ್ರಾಹಕರ ಸಹಕಾರ ಅಗತ್ಯ. ದುಂಬಗ್ ದಿಂಜ ಶಾಖೆಲು ಶುರು ಆವಡು ಪಂಡದು ಭೋಜರಾಜ್ ವಾಮಂಜೂರು ಶುಭ ಹಾರೈಸೇರು.
ಮಾತ್ರೆಗಳ ನಮಸ್ಕಾರ. ಎಂಪವರ್ ಇಂಟೀರಿಯರ್ಸ್ ಈ ಸಂಸ್ಥೆಯೇ ಉದ್ಘಾಟನೆ ಅಂಡ್ ನಮ್ಮ ನೀರು ಮಾರ್ಗದಲ್ಪನೆ ಮಸ್ತ್ ಖುಷಿ ಆವೊಂದುಂಡು ಒಂದು ನಮ್ಮ ಸಂಸ್ಥೆ ಅಂತ ಪನಿಯರೆ. ದಾಯೆ ಇಂಪೀರಿಯರ್ಡ್ ಯಾನ್ ಜಾಯಿನ್ ಆದ್ ನಿಶಾನ್ ಒಟ್ಟಿಗೆ ಒಂಜಿ 2.5 ವರ್ಷ ಕರೀಂಡು. ಅಲ್ತಿರ್ದ ಬೊಕ್ಕ ಎನ್ನ ಜೀವನದ ದಾದನ ಒಂಜಿ ಬೊಲ್ಪು ತೋಜಿ ಲೆಕ್ಕ ಬೊಲ್ಪು ತೋಜಿದುಂಡು. ಅವೇ ಬೊಲ್ಪುಡೆ ಪೋವೊಂದುಲ್ಲ ಇತ್ತೆ. ಮಸ್ತ್ ಖುಷಿ ಆವೊಂದುಂಡು. ಎಂಕಲ್ನಂಚಿನ ಮಸ್ತ್ ಮಧ್ಯಮ ವರ್ಗದ ಜನಕ್ಲೆಗ್ ಕೈ ಪತ್ತೊಂದು ದೆರ್ತದು ನಡಪವೊಂದು ಪೋಪಿನಂಚಿನ ಶಕ್ತಿ ಸಾಮರ್ಥ್ಯ ಈ ಸಂಸ್ಥೆಗುಂಡು. ನಿಶಾನನ ವಿಷಯ ಪನ್ನಗ ಐತ ಮುಖ್ಯ ರೂವಾರಿ ನಿಶಾನನ್ನೇ. ಅರ್ನ ವಿಚಾರ ಎಂಚಿನ ಪನ್ನಗ ಆರ್ಲ ಎಡ್ಡೆ ಓಡು, ಅರ್ನೊಟ್ಟಿಗೆ ಇತ್ತಿನಕುಲು ಎಡ್ಡೆ ಆವೊಡು ಅಂಚಿನ ಮನಸ್ಥಿತಿ ಇತ್ತಿನಾರ. ಅಂಚಾದ್ ಪನ್ನಗ ಯಾನ್ಲ ಈ ಸಂಸ್ಥೆಗ್ ಜಾಯಿನ್ ಆದ್ 2.5 ವರ್ಷ ಕರೀಂಡು. ಮಸ್ತ್ ನಿಷ್ಠೆಡ್ ಮಾತೆರ್ಲ ಎಡ್ಡೆ ಆವೊಡು ಪನ್ಪಿನ ಒಂಜೇ ದೇಹದ ಪತ್ತೊಂದು, ಮಾತೆರ್ಲ ಎಡ್ಡೆ ಆವೊಡು ಪನ್ಪಿನ ಒಂಜೇ ಮನಸ್ಸನ್ನು ಪತ್ತೊಂದು ದುಂಬರ್ಪುನಂಚಿನ ಈ ಸಂಸ್ಥೆ ಮಾತೆರ್ಲ ಮಸ್ತ್ ಖುಷಿಟ್ ನೆಟ್ ವರ್ಕ್ ಮಲ್ತೊಂದುಲ್ಲೆರ್. ಈ ಸಂಸ್ಥೆಲ ಒಂದು ಪೊಸತ್ ಸಂಸ್ಥೆ ಫರ್ನಿಚರ್ದ ಓಪನಿಂಗ್ ಆಂಡ್. ಮನೆ ಇಲ್ಲಗ ನಂಗೆ ಇಂಚಿನ ಮಾತ ವಸ್ತುಲು ಬೋಡ ಅವು ಮಾತ ಮೂಲು ವ್ಯವಸ್ಥಿತವಾದ ತಿಕ್ಕುಂಡು. ಐತೊಟ್ಟಿಗೆ ಫೈನಾನ್ಷಿಯಲಿ ಬಂಗತ್ತಿನದಂಡ ಮೂಲೆ ನಮ್ಮನೆ ಬ್ಯಾಂಕ್ಡ್ ಲೋನ್ ಆಪುಂಡು. ಆ ಲೋನ್ ಮಲ್ತ್ ಕೊರ್ದು ಬಾರಿ ನಂಕ್ ನಮ್ಮ ಏನೇನಿಡ್ಲ ಜಾಸ್ತಿ ಎಡ್ಡೆ ಸುಪೀರಿಯರ್ ಕ್ವಾಲಿಟಿದೊಟ್ಟಿಗೆ ಈ ನಮ್ಮ ಈ ಸಂಸ್ಥೆ ಬುಳೆವೊಂದುಂಡು. ನಲ್ಲಾತ್ ಎಡ್ಡೆ ಆವಡ್, ಮಸ್ತ್ ಜನಕ್ಕೆ ಕೆಲಸ ಆವಡ್, ಮಸ್ತ್ ಜನಕ್ಕೆ ನೆಟ್ ಉಪಯೋಗ ಆವಡ್, ಈ ಸಂಸ್ಥೆ ಬುಳೆವಡಂದು ಯಾನ್ ದೇವರ ಪ್ರಾರ್ಥನೆ ಮಲ್ಪೆ. ಮಾತೆರ್ಲ ಸಂಸ್ಥೆ ಬಲೆ ಜಾಯಿನ್ ಆಲೆ, ನಿಕ್ಲೆಗ್ ಬೊಕ್ಕದ ಅನುಭವ ಆಪುಂಡು. ದಾಯೆ ಪನ್ನಗ ನೆಟ್ ಆತ್ ಎಡ್ಡೆ ಎಡ್ಡೆ ವಿಚಾರಲುಂಡು. ಸೇರ್ಲೆ, ನಮ್ಮ ಕಷ್ಟೊಗು ಸರಿಯಾಯಿನಂಚಿನ ಸಾದಿನ್ ತೋಜಿಪಾವುನಂಚಿನ ಸಂಸ್ಥೆ ಮಸ್ತ್ ಎಡ್ಡೆ ಆವಡ್, ಮಾತೆರ್ಲ ಎಡ್ಡೆ ಆವಡ್. ಮಾತ್ ಈ ಶುಭಾಶಯದೊಟ್ಟಿಗೆ ಮಾತೆರ್ಲ ಸೊಲ್ಮೆಲು, ನಮಸ್ಕಾರ.
ಸಂಸ್ಥೆದ ಸ್ಥಾಪಕರು ನಿಶಾನ್ ಕೃಷ್ಣ ಭಂಡಾರಿ ಪಾತೆರೊಂದು ತಂಕ್ಲೆಡ ಫರ್ನಿಚರ್, ಸೋಫಾ ಸೆಟ್, ಕಾಟ್ ಸೇರ್ನಂಚ ಇಲ್ಲಗ ಬೋಡಿತ್ತಿನ ಪೀಠೋಪಕರಣಗಳು ಶೂನ್ಯ ಬಡ್ಡಿ ದರಡ್ ತಿಕ್ಕೊಂಡು ಗುಣಮಟ್ಟದ ಇಂಟೀರಿಯರ್ ಬೇಲೆ ಮಲ್ತು ಕೊರ್ಪುನ ಒಟ್ಟಿಗೆ ಸಾಲದ ವ್ಯವಸ್ಥೆಲ್ಲ ಮಲ್ಪುನ ಸುರುತ ಶೋರೂಮ್ ಇಂದಾತನ ಪಂಡ ತೆರಿಪಾಯರು.
ಎಂಪವರ್ ಇಂಟೀರಿಯರ್ಸ್ ಪಂಡದು ನಮ್ಮ ಕುಲಶೇಖರಡ್ದು ಉಲೈ ಬನ್ನಾಗ ನಮ್ಮ ಕ್ಯಾಂಬ್ರಿಡ್ಜ್ ಇಂಟರ್ನ್ಯಾಷನಲ್ ಸ್ಕೂಲ್ದ ಕೈತಲಡು ಉಪ್ಪುನಂಚಿನ ಒಂಜಿ ಶೋರೂಮ್ ಮಲ್ದ ನಮ್ಮ ಇಂಟೀರಿಯರ್ದ ಬೊಕ ಫರ್ನಿಚರ್ ಐಟಮ್ಸ್ದ. ನೆಟ್ ಇಲ್ಲಗ ಬೋಡೈನ ಮಾತ ಐಟಮ್ಸ್ ಅತ್ತಂದೆ ಮುಲ್ತ ವಿಶೇಷತೆ ದಾದ ಪನ್ನಾಗ ಇಂಟೀರಿಯರ್ಗ್ ಎರ್ಲ ಲೋನ್ ಕೊರ್ಪುಜೆರ್. ಮುಲ್ಪಡ್ದು ನಮ್ಮ ಇಂಟೀರಿಯರ್ದ ನಮ್ಮ ಬೇಲೆ ಮಲ್ಪುನಾಂಡ ಕಿಚನ್ ಆತನ ಕಿಚನ್ ವಾರ್ಡ್ರೋಬು ಆತನ ಬೆಡ್ರೂಮ್ದ ವಾರ್ಡ್ರೋಬ್ ಕೆಲ್ಸಗ್ ಬೋಡಾಯಿನಂಚಿನ ಲೋನ್ ಫೆಸಿಲಿಟಿ ನಮ್ಮ ಈ ಸಂಸ್ಥೆಡ್ ತಿಕ್ಕೊಂಡು ಅಂಚಿನ ಒಂಜಿ ವ್ಯವಸ್ಥೆ ಮುಲ್ಪ ಮಲ್ದಿಂಡು. ಬೊಕ್ಕ ಮಾತೆರ್ನಲ್ಲ ಸಹಕಾರ ಬೋರ್ಡ್ ಪಂಡದು ಕೇನೊನ್ವೆ. Thank you. O furniture, S, ಫರ್ನಿಚರ್ಡ್ sofa set ಹಿಡಿದು ಬತ್ತಿನ ನಮಕ್ ಮಸ್ತ್ ಐಟಮ್ಸ್ ಉಂಡು, ಕಾಟ್ಸ್ ಉಂಡು. ಬೊಕ್ಕ very reasonable rated with quality material ದೊಟ್ಟುಗು ಮಲ್ದಿನಂಚಿನ products ನಮ್ಮ ಮುಲ್ಪ ಕೊರೊಂದುಲ್ಲ.
ಅಂದು ಎಂಪವರ್ ಇಂಟೀರಿಯರ್ಸ್ the first outlet ಅದು ಉಂಡು. ಇಂಚಿನ ಬ್ರಾಂಚಸ್ ಆಲ್ರೆಡಿ ನಮ್ಮ ಮೆಟೀರಿಯಲ್ಸ್ ಪಂಡ ವರ್ಕ್ಶಾಪ್ ನಮ್ಮ ಪಚ್ಚನಾಡಿ ಇತ್ತಿನ ಹಿಡ್ದವರ, ಮುಲ್ಪ ಕೈತಲ್ ಹಿಡ್ದು ಇತ್ತಿನ ಹಿಡ್ದವರ ಎಂಕ್ಲೆ ಮನ್ಪರ ಈಸಿ ಆವೊಂದುಂಡು. ಹಾಂ, ಎಂಕ್ಲನೆ. ಹಾಂ, EMI facility ಇರೆಗ್ 50% ಎಂಕುಲು ಲೋನ್ ಫೆಸಿಲಿಟಿ ಕೊರ್ಪ 10 ಮಂತ್ಸ್ದ. ಐತೆ ಬೇತೆ ಬೇತೆ ಫೈನಾನ್ಸ್ ಸೆಕ್ಟರ್ ಇಂಚ ಕೊರೊಂದುಲ್ಲೇರು. ಅಕುಲು ಖಾಲಿ ಐಟಮ್ಸ್ ಮಾತ್ರ ಕೊರೊಂದುಲ್ಲೇರು. ನಮ್ಮ ಇಂಟೀರಿಯರ್ ಮಲ್ಪೆರ್ಲ ಎಂಕುಲು ಕೊರೊಂದುಲ್ಲ. ಅವು ಅಕ್ಲಿಗೆ ಒಂಜಿ ಕಸ್ಟಮರ್ಗೆ ಆಪಿನಂಚಿನ ಬೆನಿಫಿಟ್. ಎಂಕಲ ಓನ್ ಎಂಕಲನೇ ಸೊಸೈಟಿ ಮಲ್ತು ಅನ್ ಇಂಟೀರಿಯರ್ಗೆಲ್ಲ ಮಲ್ತು ಕೊರ್ ವರ್ಕ್ ಮಲ್ಪರ್ಲ ಕೊರೊಂದುಲ್ಲ. 0% ಇಂಟ್ರೆಸ್ಟ್ the plan ಮಲ್ದ, 10 ಮಂತ್ EMIದ 0% ಇಂಟ್ರೆಸ್ಟ್ ಪ್ಲಾನ್ ಮಲ್ದ.
ದೀಪಕ್ ಶೆಟ್ಟಿ ಪಾತೆರೊಂದು, ಇಲ್ಲಗ್ ಬೋಡಾಯಿನ ಮಾತಾ ಫರ್ನಿಚರ್ ಪೀಠೋಪಕರಣಗಳು ಲಭ್ಯ ಇತ್ತದು. ಹೊಸ ಶೈಲಿಡ್ ಪಿದೈ ಬೊಕ್ಕ ಉಲೈ ಇಂಟೀರಿಯರ್ ವಿನ್ಯಾಸ ಮಲ್ಪ ತೆರಿಪಾಯರು.
ಎಂಪೀರಿಯಾ ಇಂಟೀರಿಯರ್ಸ್ ಇದರ ನಮ್ಮ ಹೊಸ ಶಾಖಾ ಕಚೇರಿ, ಮೊದಲ ಶಾಖಾ ಕಚೇರಿ ಇವತ್ತು ಮಂಗಳೂರಿನ ಪಾಲ್ದನೆ ಎನ್ನುವ ಪ್ರದೇಶದಲ್ಲಿ ಇವತ್ತು ಓಪನ್ ಆಗಿದೆ. ನಮ್ಮ ಪಕ್ಕದ ಚರ್ಚಿನ ಫಾದರ್ ಆಗಿರತಕ್ಕಂಥ ರೆನಾಲ್ಡ್ ಇವರು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಹಾಗೆ ನಮ್ಮ ಮಂಗಳೂರಿನ ಖ್ಯಾತ ಹಾಸ್ಯ ಕಲಾವಿದರಾಗಿರತಕ್ಕಂಥ ಭೋಜರಾಜ್ ವಾಮಂಜೂರು ಇವರು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಹಾಗೆ ನಮ್ಮ ಕಂಪನಿಯ CEO Nishan Krishna Bhandari, ಹಾಗೆ ಎಂಪೀರಿಯಾ ಇಂಟೀರಿಯರ್ಸ್ ಇದರ CEO mister Kishan ಆಚಾರ್ಯ ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಮಗೆ ಸಪೋರ್ಟನ್ನು, ಸಹಕಾರ ಕೊಟ್ಟಿದ್ದಾರೆ. ನಮ್ಮಲ್ಲಿ ಇವತ್ತು ಪ್ರಥಮವಾದ ಒಂದು ನೂತನ ಶಾಖಾ ಕಚೇರಿ, ಅದೇ ರೀತಿ ಮೇಯ್ನ್ ಆದ ಆಫೀಸ್ ಇವತ್ತು ಇಲ್ಲಿ ಓಪನ್ ಆಗಿದೆ. ನಮ್ಮಲ್ಲಿ ಮನೆಗೆ ಬೇಕಾಗಿರತಕ್ಕಂಥ ಎಲ್ಲ ರೀತಿಯ ಒಂದು ಫರ್ನಿಚರ್ ಉಪಕರಣಗಳು ಅವೈಲೇಬಲ್ ಇದೆ. ಅದರ ಜೊತೆಗೆ ಇಂಟೀರಿಯರ್ ವರ್ಕನ್ನು ಕೂಡ ನಾವು ಜವಾಬ್ದಾರಿ ತಗೊಂಡು ಮಾಡ್ತಾ ಇದ್ದೇವೆ. ಇವತ್ತಿನ ಯುಗದಲ್ಲಿ ಹೊಸ ಮನೆ ಜೊತೆಗೆ ಹೊಸ ಒಳಾಂಗಣ ಮತ್ತು ಹೊರಾಂಗಣ ವಿನ್ಯಾಸ ಎರಡಕ್ಕೆ ಕೂಡ ನಾವು ಜಾಸ್ತಿ ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ದೇವೆ. ಸೊ ಇಂಥ ಸಂದರ್ಭದಲ್ಲಿ ನಿಮಗೆ ಬೇಕಾದಂಥ ಆಕರ್ಷಕ ಡಿಸೈನ್ ಇರ್ಬೋದು, ಒಂದು ವೈಯಕ್ತಿಕವಾಗಿ ಯಾವ ಥರ ಡಿಸೈನ್ ಮಾಡಬೇಕು ಆ ಥರ ಒಂದು ಡಿಸೈನ್ ಮಾಡೋದ್ರಿಂದ ಹಿಡ್ಕೊಂಡು ಎಲ್ಲ ರೀತಿಯ ಒಂದು ವರ್ಕನ್ನು ನಾವು ನಮ್ಮ ಎಂಪೀರಿಯಾ ಎಂಪೈರ್ ಇಂಟೀರಿಯರ್ಸ್, ಎಂಪವರ್ ಇಂಟೀರಿಯರ್ಸ್ ಮುಖಾಂತರ ಮಾಡಲಿಕ್ಕೆ ನಾವು ಸದಾ ರೆಡಿ ಇರ್ತಾ ಇದ್ದೇವೆ. ಅದೇ ರೀತಿ ಎಲ್ಲೂ ಇಲ್ಲದಂಥ ಒಂದು ಹೊಸ ಫೆಸಿಲಿಟಿ ಯಾವುದು ಅಂತ ಹೇಳಿದರೆ, ಸೊ ನಿಮಗೆ ಫರ್ನಿಚರ್ಗೆ ಲೋನ್ ಅಥವಾ ವರ್ಕಿಗೆ, ಫರ್ನಿಚರ್ನ ಪ್ರಾಡಕ್ಟಿಗೆ ಲೋನ್ ಎಲ್ಲ ಕಡೆ ಕೂಡ ಸಿಗ್ತದೆ. ಆದರೆ ನಮ್ಮಲ್ಲಿ ಮೊದಲಿಗೆ ನಾವು ವರ್ಕಿಗೆ ಕೂಡ, ನಿಮ್ಮ ಕೆಲಸಕ್ಕೆ ಕೂಡ ಲೋನನ್ನು ಕೊಡುವಂಥ ಒಂದು 0% ಇಂಟ್ರೆಸ್ಟ್ ಮುಖಾಂತರ ಲೋನನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಕೂಡ ನಮ್ಮದೇ ಫೈನಾನ್ಸ್ನ ಮುಖಾಂತರ ಮಾಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ನಾವು ಹರ್ಷ ಪಡ್ತಾ ಇದ್ದೇವೆ. ಸೊ ಮೊದಲ ಶೋರೂಮ್ ಇಲ್ಲಿ ಓಪನ್ ಆಗಿದೆ. ನಮ್ಮ ಪಾಲ್ದನೆ ಹತ್ರ ನೀರ್ಮಾರ್ಗಕ್ಕೆ ಹೋಗುವ ರೂಟಲ್ಲಿ ಸ್ವಲ್ಪ ಮೇಲ್ಗಡೆ ಬಂದರೆ ನಮ್ಮ ಕಂಪನಿಯ ಶೋರೂಮ್ ಇಲ್ಲಿ ಅವೈಲೇಬಲ್ ಇದೆ. ಸೊ ನಿಮ್ಮೆಲ್ಲರ ಸಹಕಾರ ಈ ಮೊದಲಿಂದ ಹೇಗಿತ್ತು ಅದೇ ಥರ ಇನ್ನು ಮುಂದೆ ಕೂಡ ನಮ್ಮ ಯೋಜನೆಗಳಿಗೆ ಇರುತ್ತೆ ಅಂತ ಹಾರೈಸ್ತಾ ಇದ್ದೇನೆ. Thank you so much.
ಸಂತ ತೆರೆಸಾ ಚರ್ಚ್ದ ಧರ್ಮಗುರುಕ್ಲು ವಂದನೆ ಫಾದರ್ ಆಲ್ಬನ್ ಡಿಸೋಜಾ ಆಶೀರ್ವಚನ ಕೊರಿಯರು.
ಅದೇ ರೀತಿ ಅನೇಕ ಥರದ ವಿವಿಧ ರೀತಿಯ ಟ್ಯಾಲೆಂಟ್ಸ್ಗಳನ್ನು ನಮಗೆ ಕೊಟ್ಟಿರ್ತಾರೆ. ಇವೆಲ್ಲವನ್ನು ನಾವು ಅಭಿವೃದ್ಧಿಪಡಿಸಿ ನಮ್ಮ ಜೀವನವನ್ನು ಮುಂದುವರಿಸಿಕೊಂಡು ಹೋಗಲಿಕ್ಕೆ ವಿದ್ಯಾವಂತರು ಆದರೆ ಮನುಷ್ಯನು ತನ್ನ ಜ್ಞಾನಶಕ್ತಿ, ಬುದ್ಧಿಶಕ್ತಿಯನ್ನು ಉಪಯೋಗಿಸಿಕೊಂಡು ಈ ಸಂಸಾರವನ್ನು, ಈ ಜಗತ್ತನ್ನು, ಕುಟುಂಬವನ್ನು ಅಭಿವೃದ್ಧಿಪಡಿಸುವ ಜವಾಬ್ದಾರಿ ನಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ. ಮನುಷ್ಯನು ಬೇರೆ ಬೇರೆ ವಿಧಗಳಲ್ಲಿ ತನ್ನ ಜೀವನವನ್ನು ಸಾಗಿಸುತ್ತಾನೆ. ಆ ಪ್ರಕಾರ ಇವತ್ತು ಇಲ್ಲಿ ಒಂದು ಈ ಶಾಪನ್ನು ಉದ್ಘಾಟನೆ ಮಾಡಿ ಇದನ್ನು ಒಳ್ಳೆಯ ರೀತಿಯಲ್ಲಿ ಸಲಹಿಕೊಂಡು ನಡೆಸಿಕೊಂಡು ಹೋಗಿ ತಮ್ಮ ಜೀವನದ ಹಾಡನ್ನು ನಡೆಸಿಕೊಂಡು ಆಶೀರ್ವಾದಿಸಲು, ಇಲ್ಲಿ ಕೆಲಸ ಮಾಡುವ ಎಲ್ಲ ಕಾರ್ಮಿಕರ ಶ್ರಮ ಜೀವನವನ್ನು ಹರಸಿ ಅವರಿಗೆ ತಕ್ಕ ಪ್ರತಿಫಲವನ್ನು ದಯಪಾಲಿಸಿ ತಮ್ಮ ಕಾರ್ಯದಲ್ಲಿ ಹೆಚ್ಚು ಮಗ್ನರಾಗುವಂತೆ, ತಮ್ಮ ಶಕ್ತಿಯಲ್ಲಿ ಹೆಚ್ಚು ವಿಶ್ವಾಸವನ್ನು ಕಾಣುವಂತೆ ಮಾಡಿ ನಿಮ್ಮ ಅನುಗ್ರಹದ ನೆರಳಲ್ಲಿ ಅವರು ಮಾಡುವಂತಹ ಪ್ರತಿ ಕೆಲಸವೂ ಸಫಲವಾಗಲಿ. ಅವರ ದುಡಿಮೆಯಲ್ಲಿ, ವಿಶೇಷವಾಗಿ ದುಡಿಮೆಯ ಸ್ಥಳದಲ್ಲಿ ಸತ್ಯ, ಶಾಂತಿ, ನ್ಯಾಯ ನೆಲೆಸಲಿ. ಪ್ರತಿಯೊಬ್ಬರೂ ಸ್ನೇಹ ಸೌಹಾರ್ದತೆಯ ವಾತಾವರಣದಲ್ಲಿ ದುಡಿಯುವಂತೆ ನಮ್ಮೆಲ್ಲರನ್ನು ವಿಶೇಷವಾಗಿ ಆಶೀರ್ವಾದಿಸಿ. ಇದು ನಮ್ಮ ಪ್ರಾರ್ಥನೆ. ಆರಿಸಿ ಪರಮಾತ್ಮ. ಇಲ್ಲಿ ಕೆಲಸ ಮಾಡುವಂತಹ ಎಲ್ಲರಿಗೂ ಉತ್ತಮ ಆಯುರಾರೋಗ್ಯ ಅವರಿಗೆ ಲಭಿಸಲಿ. ಒಳ್ಳೆಯ ರೀತಿಯಲ್ಲಿ ಕೆಲಸವನ್ನು ಮುಂದುವರಿಸಿಕೊಂಡು ಸದಾ ತನ್ನ ಜೀವನವನ್ನು ನಡೆಸಲು ಅವರಿಗೆ ಸಾಧ್ಯವಾಗಲಿ. ಪರಮಾತ್ಮ ನಿಮ್ಮಲ್ಲಿ ನಂಬಿಕೆ ಇಟ್ಟು, ನಿಮ್ಮಲ್ಲಿ ವಿಶ್ವಾಸವಿಟ್ಟು ಈ ಕಾರ್ಯಕ್ರಮವನ್ನು ಮುಂದುವರಿಸಲು ಅವರು ಬಯಸ್ತಾ ಇದ್ದಾರೆ. ಸದಾ ನಿಮ್ಮ ಆಶೀರ್ವಾದದೊಂದಿಗೆ ಈ ಅಂಗಡಿಯು ಮುಂದುವರಿಯಲಿ. ತನ್ನ ಜೀವನದಲ್ಲಿ ತೃಪ್ತಿ, ಸಮಾಧಾನ ಅವರಿಗೆ ಲಭಿಸಲಿ ಈ ಮಾಡ್ತೇವೆ. ಪರಮಾತ್ಮನ ಕೃಪೆಯಲ್ಲಿ ಎಲ್ಲವೂ ಒಳ್ಳೆಯದಾಗಲಿ ಅಂತ ಪ್ರಾರ್ಥಿಸ್ತೇವೆ. ಈ ಪವಿತ್ರ ನೀರನ್ನು ಚಿಮುಕಿಸುವಾಗ ನಮ್ಮೆಲ್ಲರನ್ನು ಆಶೀರ್ವಾದಿಸಲಿ ಮತ್ತು ದುಷ್ಟ ಶಕ್ತಿಯನ್ನು ಇಲ್ಲಿಂದ ದೂರವಿಸಿ ಉತ್ತಮ ಜೀವನ ನಡೆಸಲು ಎಲ್ಲ ರೀತಿಯಲ್ಲಿ ಆಧಾರವನ್ನು. ಈ ಶಾಪನ್ನು ಸದಾ ಮುಂದುವರಿಯಲಿ ಎಂದು ನಾವು ಪ್ರಾರ್ಥಿಸುತ್ತೇವೆ.
ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕಿಶನ್ ಆಚಾರ್ಯ, ನಮಿತಾ ನಿಶಾನ್, ಸಂಸದ ನಿರ್ದೇಶಕರು ಚಂದ್ರಶೇಖರ್, ಗೋಕುಲ್ ಮಾರ್ಟ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಲೋಹಿತ್ ಶೆಟ್ಟಿ ಇಂಚಿತ್ತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು.